ಪರೀಕ್ಷಾ ದೃಷ್ಟಿಯಿಂದ ಕ್ವಿಕ್ ರಿವಿಷನ್ ಮಾಡೋಕ್ಕೋಸ್ಕರ ಕಂಚಿಯ ಪಲ್ಲವರ ಕುರಿತು ಅಧ್ಯಯನ ಮಾಡೋಣ. ಮೊದಲಿಗೆ ಶಿವಸ್ಕಂದವರ್ಮ ಅಂತ. ಶಿವಸ್ಕಂದವರ್ಮ ಭಾರದ್ವಾಜ ವಂಶಕ್ಕೆ ಸೇರಿದನಾಗಿದ್ದ. ಇವನು 3ನೇ ಶತಮಾನದಲ್ಲಿ ಆಳ್ವಿಕೆ ಮಾಡಿದನೆಂದು ತಿಳಿದು ಬರ್ತದೆ. ಇವನಿಗೆ ಎರಡು ಮಕ್ಕಳಿದ್ದರು, ಬುದ್ಧವರ್ಮ, ಬುದ್ಧಿಂಕರ. ಇವನು ಕಂಚಿಯನ್ನು ರಾಜಧಾನಿಯನ್ನಾಗಿ ಆಡಳಿತ ನಡೆಸ್ತಿದ್ದ. ಕಂಚಿಯನ್ನು ರಾಜಧಾನಿಯನ್ನಾಗಿ ಆಡಳಿತ ನಡೆಸ್ತಿದ್ದ. ಇವನು ಅಶ್ವಮೇಧ ಯಾಗ ಮಾಡ್ತಿದ್ದ. ಹಾಗಾಗಿ ಇವನಿಗೆ ರಾಜ ಮಹಾರಾಜ ಅಂತ ಬಿರುದಿತ್ತು. ಈ ಪಲ್ಲವರ ವಿಷ್ಣುಗೋಪ ಸಮುದ್ರಗುಪ್ತನಿಂದ ಸೋತಿದ್ದಾನೆ ಅಂತ ತಿಳಿದು ಬರ್ತದೆ. ಈ ಶಿವಸ್ಕಂದವರ್ಮನ ಆಸ್ಥಾನದಲ್ಲಿ ಭಾರವಿ ಕವಿ ಇದ್ದ. ಇವನು ಬರೆದಂಥ ಕೃತಿ ಕಿರಾತಾರ್ಜುನೀಯ ಅಂತ. ಪಲ್ಲವರ ನಿಜವಾದ ಸ್ಥಾಪಕ ಯಾರು ಅಂತ ತಿಳ್ಕೊಬೇಕಾದಾಗ ಶಿವಸ್ಕಂದವರ್ಮ ಅಂತ ಎಲ್ಲಿಯೂ ಉಲ್ಲೇಖ ಇಲ್ಲ, ಯಾವುದೇ ಶಾಸನಗಳಾಗಲಿ ಕುರಿಗಳಾಗಲಿ ದೊರೆತಿಲ್ಲ. ಆದರೆ ಸಂಸ್ಕೃತ ಶಾಸನಗಳ ಪ್ರಕಾರ ಕ್ರಿಸ್ತಶಕ 350 550ರವರೆಗೆ ರಾಜ್ಯ ಆಡಳಿತ ನಡೆಸಿದ್ದು ಸಿಂಹವರ್ಮನ ಮಗ ಸಿಂಹವಿಷ್ಣುವಿನಿಂದ ಪಲ್ಲವರ ಆಳ್ವಿಕೆ ಆರಂಭವಾಯಿತೆಂದು ತಿಳಿದು ಬರುತ್ತದೆ. ಅಂದರೆ ನಿಜವಾದ ಸ್ಥಾಪಕ ಯಾರು ಅಂದ್ರೆ ಸಿಂಹವಿಷ್ಣು ಆಗಿದ್ದ. ಈ ಪಲ್ಲವರ ಸಾಮ್ರಾಜ್ಯ ಸ್ಥಾಪಕ ಯಾರು ಅಂದಾಗ ಸಿಂಹವಿಷ್ಣು ಆಗಿದ್ದ. ಈ ಸಿಂಹವಿಷ್ಣುಗೆ ಒಂದನೇ ಮಹೇಂದ್ರವರ್ಮ ಅಂತ ಮಗ ಇದ್ದ. ಆ ಒಂದನೇ ಮಹೇಂದ್ರವರ್ಮನು, ಇವನು ಒಂದನೇ ಮಹೇಂದ್ರವರ್ಮನ ಏನು ಮಾಡ್ತಾನಂದ್ರೆ ಇವನ ಕಾಲದಲ್ಲಿ ಬಾದಾಮಿಯ ಎರಡನೇ ಪುಲಿಕೇಶಿಯು ಕಂಚಿ ಮೇಲೆ ದಾಳಿ ಮಾಡ್ತಾನೆ. ಕಂಚಿ ಮೇಲೆ ದಾಳಿ ಮಾಡೋದಷ್ಟೇ ಅಲ್ಲದೆ ಕಂಚಿ ಸಂಪೂರ್ಣವಾಗಿ ವಶಪಡಿಸ್ಕೊತಾನ. ಇವನು ಮಹೇಂದ್ರವರ್ಮ ಶೈವ ಮತಾಂತರನಾಗ್ತಾನ. ಇವನು ಕಟ್ಟಿದಂಥ ಎರಡು ದೇವಾಲಯಗಳು ಅಂದ್ರೆ ಅನಂತೇಶ್ವರ ಮತ್ತು ಭೈರವಕೊಂಡ ಅಂತ. ಇವನು ತಟಕದಲ್ಲಿ ಒಂದು ವಿಷ್ಣು ಗ್ರಹ ಅಂತ ನಿರ್ಮಿಸ್ತಾನ. ಅದಲ್ಲದೆ ಚಿತ್ರಜೀಕ ಅಂತ ಒಂದು ಕೆರೆ ಕಟ್ಟಿಸ್ತಾನ. ಯಾವುದು? ಚಿತ್ರಜೀಕ ಜೀಕ ತಟಕ ಒಂದು ಕೆರೆ ಕಟ್ಟಿಸ್ತಾನ. ಇವನ ಆಸ್ಥಾನದಲ್ಲಿ ಇಬ್ಬರು ವಿದ್ವಾಂಸರಾಗಿದ್ದರು, ಅಪ್ಪರ್ ತಿರುಮಲೈ ಶೈ ಆಳ್ವಾರ್ ಮತ್ತು ರುದ್ರಾಚಾರ್ಯರು ಅಂತ. ಇವನು ಪರಿವೀಣ ಎಂಬ ವಾದ್ಯ ನುಡಿಸುವ ಸಂಗೀತಗಾರನಾಗಿದ್ದ ಅಂತ ಕುಡುಮಿಯ ಮಲೈ ಶಾಸನ ತಿಳಿಸುತ್ತದೆ. ಇವನು ಬರೆದಂಥ ಎರಡು ಕೃತಿಗಳು, ಇವನು ಸ್ವತಃ ಕವಿಯಾಗಿರ್ತಾನ. ಯಾರು? ಇವನು ಮಹೇಂದ್ರವರ್ಮ ಸ್ವತಃ ಕವಿಯಾಗಿದ್ದು ಮತ್ತವಿಲಾಸ ಮತ್ತು ಭಗವದ್ಜಕೀಯ ಅಂತ ಎರಡು ಕೃತಿ ರಚಿಸ್ತಾನ.
ಇವ್ ನಂತರ ಆಡಳಿತ ಮಾಡ್ಲಕ್ಕೆ ಬಂದವರೇ ಒಂದನೇ ನರಸಿಂಹವರ್ಮನ್, ಅಂದರೆ ಮಹೇಂದ್ರವರ್ಮನ ಮಗನೇ ನರಸಿಂಹವರ್ಮನಾಗಿದ್ದ ಒಂದನೇ ನರಸಿಂಹವರ್ಮನ್. ಇವನು ತನ್ನ ಸೇನಾನಿ ಪರಂಜ್ಯೋತಿ ಸಹಾಯದಿಂದ ಚಾಲುಕ್ಯರ ಸೈನ್ಯವನ್ನು ಸೋಲಿಸಿದ ಸ್ಥಳ ಪೆರಿಯಾಲ ಮತ್ತು ಮಣಿಮಂಗಲ ಅಂತ. ಈ ಸ್ಥಳದಲ್ಲಿ ಈ ಬಾದಾಮಿ ಚಾಲುಕ್ಯರ ಸೈನ್ಯ ಸೋಲಿಸಿದ್ದಕ್ಕಾಗಿ ಇವನಿಗೆ ವಾತಾಪಿಕೊಂಡ ಅಂತ ಬಿರುದು ಬರ್ತದ. ಅದಲ್ಲದೆ ಇವನು ಸಿಂಹಳದ ಮಾನವರ್ಮನ ಸಹಾಯದಿಂದ ಕ್ರಿಸ್ತಶಕ 642ರಲ್ಲಿ ಎರಡನೇ ಪುಲಿಕೇಶಿಯನ್ನು ಸೋಲಿಸಿ ಬಾದಾಮಿಯ ದೇವಾಲಯದಲ್ಲಿ ಶಾಸನವನ್ನು ಕೆತ್ತಿಸ್ತಾನ. ಬಾದಾಮಿಯ ಯಾವುದು ಮಲ್ಲಿಕಾರ್ಜುನ ದೇವಾಲಯ ಹಿಂಭಾಗದ ಬಂಡೆಗಲ್ಲಿನ ಮೇಲೆ ಇಮ್ಮಡಿ ಪುಲಿಕೇಶಿಯನ್ನು ಸೋಲಿಸಿ ಬಾದಾಮಿ ವಶಪಡಿಸಿಕೊಂಡಿದ್ದಾನಂತ ಈ ಥರ ಶಾಸನವನ್ನು ಕೆತ್ತಿಸ್ತಾನ. ಇವನ ಮಂತ್ರಿ ಪರಂಜ್ಯೋತಿ ಶೈವ ಸಂತನಾಗಿರ್ತಾನ. ಇವನು ಸಿಂಹಳದ ಮೇಲೆ ದಾಳಿ ಮಾಡಿದ್ದ ಅಂತ ಸಾಕ್ಷಿ ಈ ಬೌದ್ಧ ವಂಶ, ಇದು ಮಹಾವಂಶ ಅಂತ ಕೃತಿ ಇತ್ತು. ಇದು ಬೌದ್ಧ ಗ್ರಂಥಗಳಿದ್ದು ಮಹಾವಂಶ ಅಂತ ಅದರಿಂದ ಕಂಡು ಬರ್ತದೆ. ಅಲ್ಲದೆ ಕಾಸಕ್ಕುಡಿ ಶಾಸನದ ಸಹ ನಮಗೆ ಕಂಡು ಬರ್ತದೆ. ಅಲ್ಲದೆ ಇವನು ಮಹಾಬಲಿಪುರ ಅಂತ ಒಂದು ನಗರ ಕಟ್ಟಿ ಕಂಚಿಯಿಂದ ರಾಜಧಾನಿಯನ್ನು ಮಹಾಬಲಿಪುರಂಗೆ ವರ್ಗಾಯಿಸಿ ಎರಡನೇ ರಾಜಧಾನಿಯನ್ನಾಗಿ ಮಾಡ್ಕೊತಾನ. ಯಾವುದು? ಮಹಾಬಲಿಪುರಂ. ಈ ಮಹಾಬಲಿಪುರಂನ ನಗರವನ್ನು ಡೆವಲಪ್ ಮಾಡ್ಲಕ್ಕ ಅಲ್ಲಿ 7 ಪಗಡಗಳು, 8 ರಥಗಳು ಕಟ್ಟಿಸ್ತಾನ. ಆ 8 ರಥಗಳಲ್ಲಿ ಧರ್ಮರಾಯ, ಭೀಮ, ಅರ್ಜುನ, ನಕುಲ ಸಹದೇವ, ದ್ರೌಪದಿ ಅಂತ ಇವು ಪಂಚರಥಗಳು. ಇವು ಬಿಟ್ಟು 3 ಇತರೆ ರಥಗಳಿದ್ವು ಅಲ್ಲಿ. ಒಂದು ಗಣೇಶಂದು, ಇನ್ನೊಂದು ಸಿದಾರಿ ಅಂತ, ಇನ್ನೊಂದು ಪೊಳೆಯನಂತ. ಈ ಬಾದಾಮಿ ಚಾಲುಕ್ಯರ ದೊರೆ ಒಂದನೇ ವಿಕ್ರಮಾದಿತ್ಯನು ಗಂಗರ ದೊರೆ ಭೂವಿಕ್ರಮನ ಸಹಾಯದಿಂದ ಕಂಚಿಯ ಮೇಲೆ ದಾಳಿ ಮಾಡ್ತಾನ. ಪುನಃ ಕಂಚಿಯನ್ನು ವಶಪಡಿಸ್ಕೊಂಡು ಅಲ್ಲಿನ ಕೈಲಾಸನಾಥ ದೇವಾಲಯದ ಮೇಲೆ ಕನ್ನಡ ಶಾಸನವನ್ನು ಕೆತ್ತಿಸ್ತಾನ. ಯಾರು? ನಮ್ಮ ಒಂದನೇ ವಿಕ್ರಮಾದಿತ್ಯನು. ಇವ್ರ ಕಾಲದಾಗ ಯಾರಪ್ಪ ಅಂದ್ರೆ ಈ ನರಸಿಂಹನ ಕಾಲಕ್ಕೆ ಇವನ ಸ್ಥಾನಕ್ಕೆ ಚೀನಿ ಯಾತ್ರಿಕ ಪ್ರವಾಸ ಮಾಡ್ತಾನ. ಯಾರು? ಅವನೇ ಹುಯೆನ್ ಸ್ಯಾಂಗ್. ಇವನು ಬರ್ತಂಥ ಕೃತಿ CU ಕಿ ಅಂತ, CU ಕಿ. ಈ ಕೃತಿಯಲ್ಲಿ ಏನು ಹೇಳ್ಕೊತಾನಪ್ಪ ಇವನು ಹುಯೆನ್ ಸ್ಯಾಂಗ್ ಅಂದ್ರೆ, ನಳಂದ ವಿಶ್ವವಿದ್ಯಾಲಯದ ಕುಲಪತಿಯಾಗಿದ್ದ ಧರ್ಮಪಾಲನು ಕಂಚಿಯವನೆಂದು ಹುಯೆನ್ ಸ್ಯಾಂಗ್ ಹೇಳುತ್ತಾನೆ. ನಂತರ ಈ ಒಂದನೇ ನರಸಿಂಹನ ನಂತರ ಆಡಳಿತಕ್ಕೆ ಬಂದವರು ಯಾರಪ್ಪ ಅಂದ್ರೆ ನಂತರ ಎರಡನೇ ಮಹೇಂದ್ರ ವರ್ಮ ಅಧಿಕಾರ ಬರ್ತಾನ. ಇವನು ಅಷ್ಟು ಸಬಲನಾಗಿರೋದ್ರಿಂದ ಇವನ ಮಗ ಪರಮೇಶ್ವರ ವರ್ಮನ್ ಅಂತ ಅಧಿಕಾರ ಬರ್ತಾನ. ಇವನು ವಿಕ್ರಮಾದಿತ್ಯನ ಕಂಚಿಯನ್ನು ವಶಪಡಿಸ ಇವನ ಕಾಲದಲ್ಲಿ ವಿಕ್ರಮಾದಿತ್ಯ ಈತನ ಮಗ ವಿನಯಾದಿತ್ಯ ಕಂಚಿಯನ್ನು ವಶಪಡಿಸ್ಕೊಂತಾನ. ಧರ್ಮಕಲೆಗೆ ಹೆಚ್ಚಿನ ಪ್ರೋತ್ಸಾಹ ನೀಡಿರ್ತಾನೆ ಇವನು ಪರಮೇಶ್ವರ. ಮಹಾಬಲಿಪುರದಲ್ಲಿ ಪರಮೇಶ್ವರನು ಶಿವ ದೇವಾಲಯ ಮತ್ತು ಗಣೇಶ ರಥ ನಿರ್ಮಿಸ್ತಾನ. ಕೋರಂ ಎಂಬಲ್ಲಿ ಶಿವಾಲಯ ಕಟ್ಟಿಸ್ತಾನ. ತನ್ನದೇ ಹೆಸರಲ್ಲಿ ಪರಮೇಶ್ವರ ಮಂಗಲ ಅಂತ ಗ್ರಾಮ ದತ್ತಿಯಾಗಿ ನೀಡ್ತಾನ. ಇವನ ಮಗ ಎರಡನೇ ನರಸಿಂಹವರ್ಮ ಅಧಿಕಾರ ಬರ್ತಾನ ನಂತರದಲ್ಲಿ. ಅಂದರೆ ಪರಮೇಶ್ವರ ಮಗನೇ ಎರಡನೇ ನರಸಿಂಹವರ್ಮ. ಈ ಎರಡನೇ ನರಸಿಂಹವರ್ಮನು ಅಥವಾ ರಾಜಸಿಂಹ ಅಂತ ಏನು ಕರೀತಾರ. ಇವನ ಕಾಲದಲ್ಲಿ ಪಲ್ಲವರ ಮೇಲೆ ಯಾವುದೇ ಆಕ್ರಮಣ ಆಗದೆ ಶಾಂತವಾಗಿರ್ತು. ಇವನು ಚೀನಾ ದೇಶದಲ್ಲಿ ಮಾಹಿತಿ ಪ್ರಕಾರ ಎರಡನೇ ನರಸಿಂಹವರ್ಮನ ಅರಬ್ಬರ ವರ್ತಕರನ್ನು ಪ್ರಾಬಲ್ಯ ಮುರಿಯಲು ಚೀನಾ ದೊರೆಗಳ ಸಹಾಯ ಪಡೆದ, ಚೀನಾ ದೊರೆಗೆ ನೆರವಾಗಿದ್ದನಂತ ಕಂಡು ಬರ್ತದೆ. ಇವನು ಕಂಚಿಯ ಕೈಲಾಸನಾಥ ದೇವಾಲಯ, ಐರಾವತೇಶ್ವರ ದೇವಾಲಯ ಮತ್ತು ಪನಮಲೈ ತಾಳಗಿರೇಶ್ವರ ದೇವಾಲಯ ಕಟ್ಟಿಸ್ತಾನಂತ ಕಂಡು ಬರ್ತದೆ. ಮತ್ತು ಈ ಎರಡನೇ ನರಸಿಂಹವರ್ಮನ ಆಸ್ಥಾನದಲ್ಲಿ ದಂಡಿ ಇದ್ದ. ಇವನ ಆಸ್ಥಾನದಲ್ಲಿ ದಂಡಿ ಇದ್ದ. ಈ ದಂಡಿ ಬರೆದಂಥ ಕೃತಿ ಕಾವ್ಯಾದರ್ಶ ಅಂತ. ಈ ಎರಡನೇ ನರಸಿಂಹವರ್ಮನ್ ಅಥವಾ ರಾಜಸಿಂಹ ನಂತರ ಎರಡನೇ ಪರಮೇಶ್ವರ ಅಧಿಕಾರ ಬರ್ತಾನ. ಚಾಳುಕ್ಯರ ವಿಕ್ರಮಾದಿತ್ಯನ ದಾಳಿಗೆ ಒಳಗಾಗಿ ಎಲ್ಲಿ ಪ್ರಾಂತಗಳನ್ನು ಬಿಟ್ಟು ಕೊಟ್ಟನು, ಎಲ್ಲ ಪ್ರಾಂತಗಳನ್ನು ಬಿಟ್ಟುಕೊಡ್ತಾನ. ಯುದ್ಧ ಸಾಹಸಿಯಾಗಿರದೆ ಕಲಾ ಪೋಷಕನಾಗಿರ್ತಾನ. ತಿರುವಾಡಿಯಲ್ಲಿ ಶಿವ ದೇವಾಲಯನ ಕಟ್ಟಿಸ್ತಾನ. ಈ ಎರಡನೇ ಪರಮೇಶ್ವರ ನಂತರ ಇವನ ಮಗ ನಂದಿವರ್ಮನ್ ಪಲ್ಲವ ಅಧಿಕಾರ ಬರ್ತಾನ. ಕಾಸಕ್ಕೊಡಿ ಅಥವಾ ಕಾಸಕ್ಕೊಡಿ ಇವನು 61ನೇ ವಯಸ್ಸಿನಲ್ಲಿ ಕೊರ್ರಗುಡಿ ತಾಮ್ರ ಶಾಸನವನ್ನು ಹೊರಡಿಸ್ತಾನೆ. ಯಾರು? ಈ ನಂದಿವರ್ಮನ್ ಅಂತ. ಈ ನಂದಿವರ್ಮನ್ ಹೇಳೋಕ್ಕಿಂತ ಮುಂಚೆ ಈ ಎರಡನೇ ನರಸಿಂಹನ ವರ್ಮಗೆ ಇನ್ನೊಂಚೂರು ಹೇಳ್ತೀನಿ, ಇಲ್ಲಿ ಎಕ್ಸ್ಟ್ರಾ ಬರ್ದಿದ್ದೀನಿ. ಇವನು ಅರಬಿಯ ವರ್ತಕರನ್ನು ಹತ್ತಿಕ್ಕಲು ಚೀನಿಯರ ಸಹಾಯ ಪಡೆದ ನಾನು ಹೇಳಿದ್ದೀನಿ ಮೊದಲೇ. ಆಮೇಲೆ ಕಂಚಿಯಲ್ಲಿ ಇವನು ಕೈಲಾಸನಾಥ ದೇವಾಲಯ ಅಥವಾ ರಾಜಸಿಂಹಳೇಶ್ವರ ದೇವಾಲಯ ಅಂತ ಕಟ್ಟಿಸ್ತಾನ, ಐರಾವತೇಶ್ವರ ದೇವಾಲಯ ಕಟ್ಟಿಸ್ತಾನ, ತಾಳಗಿರೇಶ್ವರ ದೇವಾಲಯ ಕಟ್ಟಿಸ್ತಾನ ಮತ್ತು ಶೋರ್ ದೇವಾಲಯ ಕಟ್ಟಿಸ್ತಾನ, ಈಶ್ವರ ಮತ್ತು ಮುಕುಂದ ದೇವಾಲಯ ಕಟ್ಟಿಸ್ತಾನ, ಮಾಮಲ್ಲಿಪುರ ಅಥವಾ ಮಹಾಬಲಿಪುರದಲ್ಲಿ ದೇವಾಲಯಗಳನ್ನ ಈ ಥರ ಕಟ್ಟಿಸ್ತಾನ. ಇವನ ಆಸ್ಥಾನದಲ್ಲಿ ದಂಡಿ ಇದ್ದ ಕಾವನು ಕೃತಿ ಯಾವ್ದಪ್ಪ? ಕಾವ್ಯದರ್ಶನ ಹೇಳಿದ್ದೀನಿ ಆಲ್ರೆಡಿ. ಆಮೇಲೆ ಈಗ ಪ್ರೆಸೆಂಟ್ ನಾನು ಹೇಳ್ತಿರೋದು ನಂದಿವರ್ಮನ್. ನಂದಿವರ್ಮನ್ ಬಗ್ಗೆ ಹೇಳ್ಬೇಕಾದ್ರೆ ಇವನು ಕೊರ್ರಗುಡಿ ತಾಮ್ರ ಶಾಸನ ಹೊಡೆಸ್ತಾನ.
ನಂದಿವರ್ಮನ್. ಇನ್ನು ಕಂಚಿಯ ಕೈಲಾಸ ನೋಡಿ, ಕಂಚಿಯ ಕೈಲಾಸನಾಥ ದೇವಾಲಯದ ಮೇಲೆ ಬಾದಾಮಿ ಚಾಲುಕ್ಯರ ದೊರೆ ಒಂದನೇ ವಿಕ್ರಮಾದಿತ್ಯನ ಕನ್ನಡ ಶಾಸನವು ಈ ನಂದಿವರ್ಮನ ಬಗ್ಗೆ ತಿಳಿಸ್ತದ. ಈ ನಂದಿವರ್ಮನು ವೈಕುಂಠ ಪೆರಿಯಾಳ್ ಮತ್ತು ಮುಕ್ತೇಶ್ವರ, ಮಾತಂಗೇಶ್ವರ, ನಾದಮಲೇಶ್ವರ, ಪರಶುರಾಮೇಶ್ವರ ಈ ಎಲ್ಲ ದೇವಾಲಯಗಳನ್ನು ನಂದಿವರ್ಮನ್ ಕಟ್ಟಿಸ್ತಾನ. ಇವನು ವಿಷ್ಣು ಭಕ್ತನಾಗಿರ್ತಾನ. ಕಂಚಿಯಲ್ಲಿ ವೈಕುಂಠ ಪೆರಿಯಾಳ್ ಅಂತ ಕಟ್ಟಿಸ್ತಾನ ಅಂತ ಹೇಳಿ, ಕೋರಂನಲ್ಲಿ ಕೇಶವ ದೇವಾಲಯ ಕಟ್ಟಿಸ್ತಾನ. ಇವನ ಮರಣ ನಂತರ ಇವನ ಮಗ ದಂತಿವರ್ಮನ್ ಅಧಿಕಾರಕ್ಕೆ ಬರ್ತಾನ. ದಂತಿವರ್ಮನ್ ಅಧಿಕಾರಕ್ಕೆ ಬಂದಾಗ ರಾಷ್ಟ್ರಕೂಟರ ಮೂರನೇ ಗೋವಿಂದನು ಕಂಚಿ ವಶಪಡಿಸ್ಕೊಂತಾನ. ಮದ್ರಾಸ್ ಚೆನ್ನೈನಲ್ಲಿನೂ ಪಾರ್ಥಸಾರಥಿ ದೇವಾಲಯ ಕಟ್ಸ್ತಾನ. ಯಾರು? ದಂತಿವರ್ಮನ್. ದಂತಿವರ್ಮನ್ ನಂತರ ಮೂರನೇ ನಂದಿವರ್ಮನ್ ಅಧಿಕಾರಕ್ಕೆ ಬರ್ತಾನ. ಇವನ ಕಾಲದಲ್ಲಿ ಪಾಂಡ್ಯರ ಶ್ರೀಮಾರ ಕಂಚಿ ವಶಪಡಿಸ್ಕೊಂತಾನ. ಈ ಮೂರನೇ ನಂದಿವರ್ಮನಿಗೆ ಇಬ್ಬರು ಮಕ್ಕಳಿರ್ತಾರ, ನೃಪತುಂಗವರ್ಮನ್ ಮತ್ತು ಅಪರಾಜಿತ ವರ್ಮನ್ ಅಂತ. ಇವರಿಬ್ಬರು ಯುದ್ಧ ಸಾಹಸಿಗಳಾಗಿರದೆ ಇದರಿಂದ ಇವನು ಎರಡನೇ ಮಗ ಅಪರಾಜಿತ ವರ್ಮನ್ ಅಧಿಕಾರಕ್ಕೆ ಬರ್ತಾನ. ಈ ಅಪರಾಜಿತ ವರ್ಮನೇ ಈ ಪಲ್ಲವರ ಕೊನೆಯ ದೊರೆಯಾಗಿರ್ತಾನ. ಇವರ ಪಲ್ಲವರ ಅವನತಿ ಹೊಂದದ. ನಂತರ ಚೋಳರ ಸಾಮ್ರಾಜ್ಯ ಉದಯ ಆಗ್ತದ. ಅಂದರೆ ಈ ಪಲ್ಲವರಲ್ಲಿ ಕೊನೆಯ ದೊರೆ ಯಾರಿದ್ದು? ಅಪರಾಜಿತ ವರ್ಮನ್. ಇವರ ಆಡಳಿತ ಹೇಗಿತ್ತು ಅಂತ ನೋಡೋಣ. ಇವರ ಆಡಳಿತವು ಶಾತವಾಹನರ ಆಡಳಿತದಂತೆ ಹೋಲುತ್ತಿತ್ತು. ರಾಜ್ಯದ ಪರಮಾಧಿಕಾರವು ರಾಜನಲ್ಲಿ ಕೇಂದ್ರೀಕೃತವಾಗಿತ್ತು. ಮಂತ್ರಿಗಳು, ಸೇನಾನಿಗಳು, ಪುರೋಹಿತರು, ಬುದ್ಧಿಜೀವಿಗಳು ಸಲಹೆ ನೀಡುತ್ತಿದ್ದರು. ಯುದ್ಧ ಕಾಲದಲ್ಲಿ ಎದೆ ಕವಚ, ಶಿರಸ್ತ್ರಾಣಗಳು ಧರಿಸುತ್ತಿದ್ದರು. ಆಡಳಿತ ಅನುಕೂಲಕ್ಕಾಗಿ ಇವರೇನು ಮಾಡಿದರು ಅಂದ್ರೆ ಈ ರೀತಿ ವ್ಯವಸ್ಥೆ ಮಾಡಿದರು. ಪ್ರಾಂತ್ಯಗಳು ಅಂತ. ಪ್ರಾಂತ್ಯದ ನಂತರ ನಾಡು, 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 ನಾಡು ಆಗೋಣ ಕೊಟ್ಟಮ್ ಅಂತ. ಕೊಟ್ಟಮ್ ಅಂದರೆ ಜಿಲ್ಲೆಗಳು. ಕೊಟ್ಟಮ್ ಆಗೋಣ ಗ್ರಾಮ, ಗ್ರಾಮಗಳು ಅಂತ. ಈ ಪ್ರತಿ ಗ್ರಾಮದಲ್ಲಿ ಊರ್ ಮಹಾಸಭೆಗಳಿದ್ದು. ಪ್ರತಿ ಗ್ರಾಮದಲ್ಲಿ ಏನಿದ್ದು ಅಂದ್ರೆ ಏನಿದು ಊರ್ ಮಹಾಸಭಾ. ಸಭಾ ಅಂತಿದ್ದು. ಊರ್ ಸಭಾ, ಪ್ರತಿ ಗ್ರಾಮದಲ್ಲಿ ಊರ್ ಮಹಾಸಭಾ ಸಭೆಗಳು ಇರುತ್ತಿದ್ದವು. ಈ ಗ್ರಾಮ ಸಭೆಯ ಸದಸ್ಯರಿಗೆ ಪೆರುಮಕ್ಕಳು ಅಂತ ಕರೀತಿದ್ರು. ಗ್ರಾಮ ಸಭೆಯ ಸದಸ್ಯರಿಗೆ ಪೆರುಮಕ್ಕಳು ಅಂತ ಕರೀತಿದ್ರು. ದೇವಾಲಯಗಳ ಮೇಲ್ವಿಚಾರಣೆ ನೋಡಿಕೊಳ್ಳಲು ಅಮೃತಗಣ ಅಂತಿತ್ತು. ನೋಡಿ, ದೇವಾಲಯದ ಮೇಲ್ವಿಚಾರಣೆ ನೋಡ್ಕೊಳ್ಳೋಕೆ ಅಮೃತಗಣ ಅಂತಿತ್ತು.
ದೇವಾಲಯ ನೋಡಿ, ಅಮೃತ ಏನು ದೇವಾಲಯದ ಮೇಲ್ವಿಚಾರಣೆ ನೋಡಿಕೊಳ್ಳೋಕೆ ಅಮೃತಗಣ ಅಂತಿತ್ತು. ತೆರಿಗೆ ಸಂಗ್ರಹಿಸ್ಲಕ್ಕ ಅಮಾತ್ಯ ಅಂತಿದ್ದ. ಭೋಜಕ ಅಂತಿದ್ದ, ಇವನು ಗ್ರಾಮಾಡಳಿತ ನೋಡ್ಕೊತಿದ್ದ. ಶೈವರನ್ನು ನಯನ್ಮಾರರು ಎನ್ನುತ್ತಿದ್ದರು ಶೈವರನಿಗೆ. ಆಮ್ಯಾಗ ವೈಷ್ಣವರಿಗೆ ಏನಂದ್ರು ಆಳ್ವಾರ್ ಅಂತ ಕರಿತಿದ್ರು. ಆಮೇಲೆ ಇಲ್ಲಿ ಸಾಹಿತ್ಯ, ಕಲೆ, ವಾಸ್ತುಶಿಲ್ಪ ಯಾವ ರೀತಿ ಬೆಳವಣಿಗೆ ಅಂತ ನೋಡೋಣ. ಬೌದ್ಧ ಜೈನ ಧರ್ಮಗಳು ವಿಶೇಷವಾಗಿ ಪ್ರಸಾರಗೊಂಡಿದವು, ಅಂದರೆ ಖ್ಯಾತಿ ಪಡೆದಿದ್ದವು. ಒಂದನೇ ನರಸಿಂಹವರ್ಮನ ಕಾಲದಲ್ಲಿ ಚೀನಿ ಯಾತ್ರೆ ಕಂಚಿಗೆ ಭೇಟಿ ನೀಡಿದ್ದ. 1000 ಬೌದ್ಧ ವಿಹಾರಗಳಿದ್ದು, 10,000 ಬೌದ್ಧ ಬಿಕ್ಕುಗಳಿದ್ದರು. ಬೇರೆ ಬೇರೆ ಧರ್ಮದ 80 ದೇವಾಲಯಗಳಿದ್ದವು. 63 ಶೈವ ನಯನರ್ ಮತ್ತು ಇವರು ಶೈವ ನಯನರ್ ಮತ ಜನಪ್ರಿಯಗೊಳಿಸಿದಂಥ ಮಾಣಿಕ್ಯ ವಾಚಕರ್ ಮತ್ತು ಸಂಬಂಧರ್ ಅಪ್ಪರ್ ಅಂತಿದ್ರು. 12 ಮಂದಿ ಅಳವರು ವೈಷ್ಣವ ಧರ್ಮ ಪ್ರಚಾರ ಮಾಡಿದರು. ಆ ವೈಷ್ಣವ ಧರ್ಮ ಪ್ರಚಾರ ಮಾಡಿದಂಥ ಪ್ರಮುಖರಲ್ಲಿ ತಿರುಮಂಗೈ ಆಳ್ವರ್ ಮತ್ತು ತಿರುಮಲಶೈ ಆಳ್ವರ್ ಇದ್ದರು. 1008 ದೇವಾಲಯಗಳು ಕಂಚಿಯಲ್ಲಿ ಕಟ್ಟಲಾಗಿತ್ತು. ಆದರೆ ಪ್ರಸ್ತುತ 350 ದೇವಾಲಯಗಳಿವೆ. ಇವುಗಳಲ್ಲಿ 18 ಶಿವ ದೇವಾಲಯಗಳು, 18 ವೈಷ್ಣವ ದೇವಾಲಯಗಳಿವೆ. ಸಾಹಿತ್ಯ ಯಾವ ರೀತಿ ಬೆಳವಣಿಗೆ ಹೊಂದಿತ್ತು ನೋಡೋಣ. ನಂದಿವರ್ಮನ ನಂದಿ ಕಳಂಕ ಗ್ರಂಥ, ತಿರುಮಲ ಶೈನ ನನ್ಮುಗನ್ ತಿರುವಂಡಾಡಿ ಗ್ರಂಥ ಮತ್ತು ತಿರುಚಂದನ್ ವಿರುತ್ತಮ್ ಅಂತ. ಭಾಗವತವು ತಮಿಳು ಭಾಷೆಗೆ ತರ್ಜುಮೆ ಮಾಡಿದ್ದವರೇ ಈ ಪಲ್ಲವರ ಅಂತ ಕಂಡು ಬರ್ತದೆ. ಮಾಮಲ್ಲರ್ ಕವಿಯು 3000 ಕೀರ್ತನೆಗಳೊಳಗೊಂಡಂಥ ತಿರುಮಂದಿರಂ ಕೃತಿ ರಚಿಸಿರ್ತಾನ. ಕಂಚಿ ವಿಶ್ವವಿದ್ಯಾಲಯವು ಸಂಸ್ಕೃತ ಅಧ್ಯಯನ ಕೇಂದ್ರವಾಗಿತ್ತು. ಒಂದನೇ ಮಹೇಂದ್ರವರ್ಮನ ಮತ್ತವಿಲಾಸ ಪ್ರಹಸನ ಮತ್ತು ಭಗವದುಜ್ಜಕೀಯ ಗ್ರಂಥ ಬರೆದಿದ್ದ. ದಿಜ್ಞಾನನೆಂಬ ವಿದ್ವಾಂಸನು ನ್ಯಾಯ ಪ್ರವೇಶ ಎಂಬ ತರ್ಕಶಾಸ್ತ್ರ ಗ್ರಂಥವನ್ನು ರಚಿಸುತ್ತಾನ. ಭಾರವಿಯು ಕಿರಾತಾರ್ಜುನ ನಾಟಕ ರಚಿಸಿರ್ತಾನ. ಇದರಲ್ಲಿ ಭಾರವಿಯ ಕಿರಾತಾರ್ಜುನದಲ್ಲಿ ಈ ನಾಟಕದಲ್ಲಿ 18 ಸರ್ಗಗಳಿದ್ದು ಶಿವನಿಂದ ಪಶುಪಶಾಸ್ತ್ರ ಅರ್ಜುನನಿಗೆ ನೀಡಿದ ಬಗ್ಗೆ ಕಥೆಗಳಿವೆ. ದಂಡಿಯ ಅವಂತಿ ಸುಂದರಿ ಕಥಾ ಮತ್ತು ಕಾವ್ಯದರ್ಶಗಳು ಇಲ್ಲಿ ನಾವು ಈ ಪಲ್ಲವರಲ್ಲಿ ಸಾಹಿತ್ಯ ಬೆಳವಣಿಗೆ ಹೊಂದಿರ್ತದೆ. ಈ ಪಲ್ಲವರ ಕಲೆ ಮತ್ತು ವಾಸ್ತುಶಿಲ್ಪ ಯಾವ ರೀತಿ ಬೆಳವಣಿಗೆ ಹೊಂದಿತ್ತಂದ್ರೆ, ಕಂಬಗಳಿಂದ ಕೂಡಿದ ವಿಶಾಲವಾದ ಸಭಾಂಗಣ ಇದ್ದು, ಗೋಪುರ ವಿಮಾನ ಲಕ್ಷ್ಯಗಳಿಂದ ಕೂಡಿದ ದೇವಾಲಯಗಳು ನಿರ್ಮಾಣವಾಗಿದ್ದು, ದ್ರಾವಿಡ ಶೈಲಿಯ ಕಲೆ ಪ್ರಸಿದ್ಧವಾಗಿತ್ತು. ಇಟ್ಟಿಗೆ, ಗಾರ, ಮರ ಇವುಗಳು ಉಪಯೋಗಿಸದೆ ಕೇವಲ ಏಕಶಿಲಾ ಕಲ್ಲಿನಿಂದ ಕಟ್ಟಲಾದ ದೇವಾಲಯಗಳಿದ್ದವು. ಕಂಚಿ ಅಥವಾ ಕಂಚಿಪುರದಲ್ಲಿ ಪಲ್ಲವರ ಕಾಲದ ದೇವಾಲಯಗಳ ನಗರ ಎಂದೇ ಪ್ರಖ್ಯಾತಿ ಹೊಂದಿತ್ತು ಅಥವಾ ಗೋಪುರಗಳ ನಗರ ಎಂದು ಪ್ರಸಿದ್ಧಿ ಪಡೆದಿತ್ತು. 1008 ದೇವಾಲಯಗಳಿದ್ದವು ಅಂತ ನಾನು ಹೇಳಿದ್ದೀನಿ. ಅದರಲ್ಲಿ ಪ್ರಸ್ತುತ 350 ಲಭ್ಯ ಇವೆ. ಅದರಲ್ಲಿ ಮುಖ್ಯವಾದವುಗಳೆಂದರೆ ಕಾಮಾಕ್ಷಿ ದೇವಾಲಯ, ಏಕಾಂಬರನಾಥ ದೇವಾಲಯ, ಕಾಮಕೋಟ ದೇವಾಲಯ, ಅರುಳಾಳ ಪೆರುವಾಳ ಮತ್ತು ಗಣಪತಿ, ವರದರಾಜ ದೇವಾಲಯ, ಕೈಲಾಸನಾಥ ದೇವಾಲಯ, ಮಹಾಕಾಳೇಶ್ವರ ದೇವಾಲಯ, ಸರ್ವತೀರ್ಥೇಶ್ವರ ದೇವಾಲಯ, ಸುಬ್ರಹ್ಮಣ್ಯ ದೇವಾಲಯ, ಕಾಳೇಶ್ವರ ದೇವಾಲಯ, ಮುತ್ತೇಶ್ವರ ದೇವಾಲಯ, ಪುಣ್ಯಕೋಟೇಶ್ವರ ದೇವಾಲಯ, ಚೊಕ್ಕನಾಥೇಶ್ವರ ದೇವಾಲಯ, ಪ್ರಣಮೇಶ್ವರ ದೇವಾಲಯ, ಕಶ್ಯಪೇಶ್ವರ ದೇವಾಲಯ, ಜ್ವರಹೇಶ್ವರ ದೇವಾಲಯ ಮತ್ತು ತ್ರೈಲೋಕ್ಯನಾಥ ದೇವಾಲಯಗಳೆಲ್ಲ ಇಲ್ಲಿ ಕಂಡು ಬರ್ತಾವೆ. ಕಂಚಿಯಲ್ಲಿ ಈ ಕಾಮಾಕ್ಷಿ ದೇವತೆ ಅಲ್ಲಿನ ಆದಿದೇವತೆಯಾಗಿದ್ದಳು. ಕಂಚಿಪುರ ಮೂರು ವಿಭಾಗಗಳಾಗಿ ವಿಂಗಡಿಸಲಾಗಿತ್ತು. ಶಿವ ಕಂಚಿ ಅಂದರೆ ದೊಡ್ಡ ಕಂಚಿ, ವಿಷ್ಣು ಕಂಚಿ ಅಂದರೆ ಸಣ್ಣ ಕಂಚಿ, ಜೈನ ಕಂಚಿ ಅಂದರೆ ಜೈನರು. ಈ ಶಿವ ಕಂಚಿ ಅಥವಾ ದೊಡ್ಡ ಕಂಚಿಯಲ್ಲಿ ಶೈವ ದೇವಾಲಯಗಳಿದ್ವು, ವಿಷ್ಣು ಕಂಚಿ ಅಥವಾ ಸಣ್ಣ ಕಂಚಿಯಲ್ಲಿ ವಿಷ್ಣುವಿನ ದೇವಾಲಯಗಳಿದ್ವು, ಜೈನ ಕಂಚಿ ಅಥವಾ ಜೈನರಲ್ಲಿ ಜೈನರ ದೇವಾಲಯಗಳಾಗಿದ್ದವು. ಮತ್ತು ಮಹಾಬಲಿಪುರ ನಗರದಲ್ಲಿ ಒಂದನೇ ನರಸಿಂಹವರ್ಮನಿಂದ ಇಲ್ಲಿ ಹೆಚ್ಚು ಕಲಾ ಸ್ಮಾರಕಗಳು ಅಭಿವೃದ್ಧಿ ಹೊಂದಿದ್ದವು. ವರಹ ಮಂಟಪ, ಇಲ್ಲಿ ಮಹಾಬಲಿಪುರದಲ್ಲಿ ವರಹ ಮಂಟಪ, ಮಹಿಷಾಸುರ ಮರ್ದಿನಿ ಮಂಟಪ, ಗೋವರ್ಧನಗಿರಿ ಎತ್ತಿರುವ ಕೃಷ್ಣನ ಶಿಲ್ಪಕಲೆಗಳು ಕಾಣ್ಬೋದು. ಅಲ್ಲದೆ 7 ಪಗಡಗಳು ಕಾಣ್ಬೋದು, 8 ರಥಗಳು ಕಾಣ್ಬೋದು. ಆ 8 ರಥಗಳಲ್ಲಿ 5 ಪಂಚರಥಗಳು ನಾವು ನೋಡ್ಬೋದು. ಕ್ವಿಕ್ ರಿವಿಷನಲ್ಲಿ ಈ ಪಲ್ಲವರ ಕುರಿತು ಸಂಪೂರ್ಣವಾಗಿ ನಾನು ತಿಳಿಸಿರ್ತೀನಿ. ಎಲ್ಲರೂ ನೋಡಿ, ಪರೀಕ್ಷೆಗೆ ಹೆಲ್ಪ್ ಆಗಲಿ ನಿಮಗೆಲ್ರಿಗೂ. ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.